ನಮಸ್ಕಾರ. ಈ ದಿನ ನಾನು ಸಜ್ಜಾಪುರದಿಂದ ಹತ್ತಿಪಲ್ಲಿಗೆ ಹೋಗೋ ರಸ್ತೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು Mahesh Reddy, K R S ಪಕ್ಷದ ಸೌತ್ ಉಪಾಧ್ಯಕ್ಷ. ವಿಷಯ ಏನಪ್ಪ ಅಂದರೆ, ತಮಗೆಲ್ಲ ಗೊತ್ತಿದ್ದಂಗೆ ಏನೋ ನಮ್ಮ ಆನೇಕಲ್ ತಾಲೂಕಲ್ಲಿ ಅಕ್ರಮವಾಗಿ ರಸ್ತೆಗಳಲ್ಲಿ P W P W D ರೋಡ್ಗಳಲ್ಲಿ ಹಾಗೂ K R D C L ರೋಡ್ಗಳಲ್ಲಿ ಅಕ್ರಮವಾಗಿ ಬ್ಯಾನರ್ಗಳು ಮತ್ತು ಬಂಟಿಗಳು, ಅಂದರೆ ಗೊತ್ತಿಲ್ವ, ದೊಡ್ಡ ಬೃಹತ್ ಗ್ರಾತದ ಅದು ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳು ಹಾಕಿದ್ದಾರೆ. ಅದ್ರ ಬಗ್ಗೆ ನಾನು ಈಗ ತಮಗೆಲ್ಲ ಗೊತ್ತಿದ್ದಂಗೆ ಚೀಫ್ ಸೆಕ್ರೆಟರಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೂ ನಾನು ಪತ್ರ ಬರೆದು ಅದು ತೆರವುಗೊಳಿಸಬೇಕು ಅಂತ ಆಗ ಈಗಾಗಲೇ ಅದನ್ನ ತೆರವುಗೊಳಿಸೋದಕ್ಕೆ ಅದಕ್ಕೆ ಸಂಬಂಧಪಟ್ಟ ಕಾಪಿಗಳು ಆ ಅಧಿಕಾರಿಗಳಿಗೆ ಬಂದಿದೆ. ಹಾಗಾದರೂ ಯಾರೂ ಇದು ಇಲ್ಲಿವರೆಗೂ ಯಾವುದೂ ಮಾಡಿಲ್ಲ. ಯಾಕೆ ಇವತ್ತು ಈಗ ಬಂದಿದ್ದೀನಿ ಅಂದರೆ, ಈಗ ಇವತ್ತು ನಮ್ಮ ಆನೇಕಲ್ ತಾಲೂಕಲ್ಲಿ ಮಳೆ ಈಗ ಒಂದು ಒಂದು ಗಂಟೆ ಮುಂದೆ ಮಳೆ ಶುರುವಾಯಿತು. ಶುರುವಾದಾಗ ಗಾಳಿ, ವಿಪರೀತ ಗಾಳಿ ಆದಾಗ ಆ ಬೃಹತ್ ಗಾತ್ರದ ಬೋರ್ಡ್ಗಳು ಬಿದ್ದು ಒಂದು ಕಾರ್ ಮೇಲೆ, ಅದರಲ್ಲಿ ಫ್ಯಾಮಿಲಿ ಗಂಡ ಹೆಂಡತಿ ಮತ್ತು ಇಬ್ಬರು ಮಕ್ಕಳಿದ್ರು. ಅವರು ಅವ್ರಿಗೆ ಇದರಲ್ಲಿ ಬಿದ್ದು, ಹಾಗಾಗಿ ಈಗ ಅವ್ರು ನನ್ನ ಕರೆ ಮಾಡಿ ಈ ಥರ ಆಗಿದೆ ಸರ್ ಅಂತ ನಂಗೆ ತಿಳಿಸಿದ್ರು. ಇಮಿಡಿಯೇಟಾಗಿ ಅದನ್ನ ವಿಡಿಯೋಗಳೇನಿದೆ ವಿಡಿಯೋಗಳು ನನಗೆ ಹಾಕಿದ್ದಾರೆ. ಇದಾದಮೇಲೆ ಆ ವಿಡಿಯೋಗಳು ನಿಮ್ಗೆ ಅಪ್ಲೋಡ್ ಮಾಡ್ತೀವಿ. ಹಾಗಾಗಿ ನೋಡಿ ವೀಕ್ಷಕರೇ, ಯಾವ ಲೆಕ್ಕಕ್ಕೆ ಯಾವ ಮಾತ್ರಕ್ಕೆ ಈಗ ಅಧಿಕಾರಿಗಳು ಇಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಚೀಫ್ ಇಂಜಿನಿಯರು, ಡಬಲ್ ಇ, ಇದ್ರಗಡೆ A double E, A E, ಎಲ್ಲ ಅಧಿಕಾರಿಗಳು ಈ ಲೆಕ್ಕಕ್ಕಿದ್ರು ಕೂಡ ಇವ್ರಿಗೆ ಎಂಜಿಲ್ ಕಾಸಿಗೆ ಆಸೆ ಬಿದ್ದು, ಎಂಜಿಲ್ ಕಾಸಿಗೆ ಅಂದ್ರೆ ಗೊತ್ತಿದೆಯಲ್ಲ, ಅಮೇದಿ ಅಮೇದಿ ತಿನ್ನೋದಕ್ಕೋಸ್ಕರ ಜನಗಳ ಪ್ರಾಣದ ಮೇಲೆ ಚೆಲ್ಲಾಟಗಳು ಆಡಿಕೊಂಡು ಯಾವುದೇ ರೀತಿಗಳಲ್ಲಿ ಕಾನೂನಿಗೆ ಬೆಲೆ ಕೊಡದೆ ಈ ನಾಲ್ಕು ಕಾಸು ಇವ್ರಿಗೆ ಬರುತ್ತೆ ಅನ್ನೋದಕ್ಕೋಸ್ಕರ, ಈ ನಾಲ್ಕು ಕಾಸು ತಿನ್ನೋದಕ್ಕೋಸ್ಕರ ಈ ಬಂಡು ಮೊನ್ನೆ ನೀವು ನೋಡಿರ್ಬೇಕು, ಹಿಂಗೆ ನಾಳೆ ನಾಳಿದ್ರಲ್ಲಿ ನಾನು ಹಾಕ್ತೀನಿ. ಚೀಫ್ ಇಂಜಿನಿಯರ್ ಹತ್ರ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ಗೆ ಹೋದಾಗ ಹಾಕಿದಾಗ ಯಾರೋ ಒಂದು ಎಮ್ ಎಲ್ ಎ ಮೇಲೆ ಹೇಳಿ ತಪ್ಸ್ಕೊಳೋ ಲೆಕ್ಕದಲ್ಲಿ ಇದ್ದಾರೆ. ಅದನ್ನು ನಿಮ್ಗೆ ವಿಡಿಯೋ ಹಾಕ್ತೀನಿ, ಅವ್ರು ಮಾತಾಡಿರೋ ಮಾತುಗಳು ಇರಲಿ ಅದು. ಈಗ ಈ ರೋಡ್ದ ಬಗ್ಗೆ ಬರೋಣ ನಾವು. K R D C L ರೋಡ್ದು ನಮ್ಮ ಚಂದ ಸಾರಿ ಸಜ್ಜಾಪುರದಿಂದ ಅತ್ತಿಪೆಲೆಗೆ ಹೋಗೋ ರೋಡಲ್ಲಿ ಈಗಾಗಲೇ ಬಿದ್ದು ಕಾರ್ ಮೇಲೆ ಅವ್ರ ಫ್ಯಾಮಿಲಿ ಸಮೇತ ಎಲ್ಲರಿಗೂ ಹೊಡ್ತಾ ಬಿದ್ದು ಈಗಾಗಲೇ ಅವ್ರು ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ಕಾರ ರೋಡಲ್ಲಿ ನಿಂತಿದೆ. ಈಗ ನನ್ನ ನನ್ನ ಫ್ರೆಂಡ್ ಅಲ್ಲಿಂದ, ಈಗ ನಮ್ಮ ಕೆ ಆರ್ ಎಸ್ ಕಾರ್ಯಕರ್ತ ಅಲ್ಲಿಂದ ವಿಡಿಯೋ ಕಳಿಸ್ಕೊಟ್ಟಿದ್ದಾರೆ. ವಿಡಿಯೋ ನೋಡಿ ನನಗೆ ತುಂಬ ನೋವಾಯಿತು. ನೋವಾಗಿ ನಾನೀಗ ಲೈವ್ ಬಂದಿದ್ದೀನಿ. ಈ ಅಧಿಕಾರಿಗಳು, ಈ ಬಂಡ ಅಧಿಕಾರಿಗಳು ಭ್ರಷ್ಟಾಚಾರಕ್ಕೋಸ್ಕರ, ಇವರು ಜೋಬ್ ತುಂಬಿಸ್ಕೊಳಕ್ಕೋಸ್ಕರ ಸಾರ್ವಜನಿಕರ ಪ್ರಾಣದ ಮೇಲೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇವ್ರಿಗೆ ಭಯ ಭಕ್ತಿ ಅನ್ನೋದೇ ಇಲ್ಲ. ಇದು ಎಂಜಿಲ್ ಕಾಸುಗೋಸ್ಕರ, ಓಪನ್ ಆಗಿ ಹೇಳ್ಬೇಕಂದ್ರೆ ಇವ್ರು ಎಂಜಿಲ್ ಕಾಸುಗೋಸ್ಕರ ಸಾರ್ವಜನಿಕರ ಈ ಪ್ರಾಣದ ಬಗ್ಗೆ ಇವ್ರು ಚೆಲ್ಲಾಟ ಆಡ್ತಾ ಇದ್ದಾರೆ. ಆಗ್ಲಿ, ಈಗ ಇಂಜಿನಿಯರ್ಗೊಬ್ರಿಗೂ ಫೋನ್ ಹಾಕೋಣ, ಏನಾಗುತ್ತೆ ಅಂತ ಕೇಳೋಣ. ವೀಕ್ಷಕರೇ, ನೀವೇ ನೋಡಿ.
ಯಾವ ಮಟ್ಟಕ್ಕೆ ಒಂದು ಸೆಕೆಂಡು ಈಗ ಇದಾಗ್ತಾ ಇದೆ ಅನ್ನೋದನ್ನ ಇವರು ಇಂಜಿನಿಯರ್ಗೂ ಕೇಳಿ ನೋಡೋಣ. ಈಗ ಹೀಗಾಗಿ ಈಗ ಜಸ್ಟ್ ಈಗ ಬಿದ್ದ ಬೋರ್ಡ್ ಈ ಥರ ಆಗಿರೋದನ್ನ ಅವ್ರಿಗೂ ನಾನು ತಿಳಿಸಿದೆ, ನೀವು ಎಫ್ ಐ ಆರ್ ಹಾಕ್ಸ್ಬೋದು. ಸರ್ ನಮಸ್ಕಾರ
ನಮಸ್ತೆ.
ಸರ್, ನನ್ನ ಹೆಸರು ಮಹೇಶ್ ರೆಡ್ಡಿ ಅಂತ, K R S party Bengaluru south ಉಪಾಧ್ಯಕ್ಷ ಮಾತಾಡ್ತೀನಿ.
ಹಾಂ ಸರ್, ಹೇಳಿ ಸರ್.
ಸಜ್ಜಾಪುರದಿಂದ ಅತ್ತಿಪಲ್ಲಿಗೆ ಹೋಗೋ ರೋಡಲ್ಲಿ
ಹೌದು ಸರ್.
ಅಕ್ರಮವಾಗಿ ನೀವು ಯಾವುದೇ ಪರ್ಮಿಷನ್ ಕೊಡದೆ ದೊಡ್ಡ ಬೋರ್ಡ್ಸ್, ಅಡ್ವರ್ಟೈಸ್ ಬೋರ್ಡ್ಸ್ ಹಾಕಿದ್ದಾರೆ.
ಸರ್, ಅದೇ ಅದೇ ಅತ್ತಿಬೆಲೆಯಿಂದ ಸರ್ಜಾಪುರ.
ಸಾರಿ, ಅತ್ತಿಪಲ್ಲೆ ಅಂತ ಸಜ್ಜಾಪುರಕ್ಕೆ ಹೋಗೋ ರೋಡಲ್ಲಿ.
ಹೌದು ಸರ್, ನಾವು ಪರ್ಮಿಷನ್ ಕೊಟ್ಟಿಲ್ಲ, ಅದಕ್ಕೆ ಈಗ ಪೊಲೀಸ್.
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನೀವು ಪರ್ಮಿಷನ್ ಕೊಟ್ಟಿಲ್ಲ, ಬೆಕ್ಕು ಹಾಲು ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಹಾಲು ಕುಡಿಯಲ್ಲ ಸರ್ ಬೆಕ್ಕು. ನಿಮ್ಮ ರೋಡಲ್ಲಿ ಅಷ್ಟು ದೊಡ್ಡದಾಗಿ ಹಾಕಿದಾರಲ್ವಾ, ನೀವು ಇಷ್ಟುವರೆಗೂ ಒಂದು ಎಫ್ ಐ ಆರ್ ಆಗ್ಲಿ ಇಲ್ಲ ಅವ್ರ ಮೇಲೆ ಕ್ರಮ ಆಗ್ಲಿ ಯಾವ್ದನ್ನ ಕೊಟ್ಟಿದ್ದೀರಾ ಸರ್? ಈಗ ನಾನು ನಿಮ್ಮ ಕಚೇರಿಗೆ ಒಂದ್ ಸತಿ ಬಂದಿದ್ದೆ, ಅಲ್ಲಿ ಬಂದ ಅವತ್ತಿನ ದಿನ ವಿಡಿಯೋ ಮಾಡಿ ನಾನು ಬಂದಿದ್ದೀನಿ, ಕರೆಕ್ಟಾ ಸರ್?
ಹೌದು ಸರ್, ನಾವು ನಾವು ಸಿ ಇ ಕೊಟ್ಟಿದ್ದೀವಿ
ಸರ್ ಸಿ ಒ ಕತೆ ಬಿಡಿ ಸರ್, ನಿಮ್ಮ ರೋಡ್ಗಳಲ್ಲಿ ಯಾರೋ ಬಂದು ಅಗದು ಅಕ್ರಮವಾಗಿ ಹಾಕಲ್ಲ, ನಿಮ್ಮ ಕೈವಾಡ ಅಂದ್ರೆ ನಿಮ್ಮ ಅಧಿಕಾರಿಗಳ ಕೈವಾಡ ಇಲ್ಲದೆ
ನಮ್ಮ. ಇಲ್ಲ ಸರ್, ನಮ್ ಗಮನಕ್ಕೆ ಬರಲ್ಲ ಸರ್, ನೈಟ್ ನೈಟ್
ಸರ್. ಗಣಮುಖ ಬರಲ್ಲ, ರೋಡಲ್ಲಿ ಕಾಣಿಸೋದು ಸರ್, ಇಪ್ಪತ್ನಾಲ್ಕು ಗಂಟೆ ರೋಡ್ ಓಪನ್ ಇರೋದು.
ಕಾಣಿಸುತ್ತೆ. ಸರಿ ಸರ್, ಈಗ ಅದನ್ನ ತೆಗಿಯಕ್ಕೆ ಮತ್ತೆ ಅದಕ್ಕೆ ನಾವು ಸ್ಟೇಟ್ ನಲ್ಲಿ ಯಾರು ಹಾಕಿದ್ದಾರೆ ಅವ್ರಿಗೆ ತೆಗಿ ತೆಗ್ಸಕ್ಕೆ ಕ್ರಮ.
ಹ್ಮ್ ಸರ್ ಸ್ಟೇಷನ್ ತೆಗಿಯಕ್ ಬರಲ್ಲ ಸರ್, ಪೊಲೀಸ್ ಅವ್ರು ನಿಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಷ್ಟೇ. ನೀವು ಪೊಲೀಸ್ ಅವ್ರ ಮೇಲೆ ಹಾಕಿ ಸಾರ್ವಜನಿಕರಿಗೆ ಕಿವಿಯಲ್ಲಿ ಹೂವು ಇಡಬೇಡಿ. ನಿಮ್ಗೆ ಸಂಬಳ ನಾವು ಕಷ್ಟಪಟ್ಟು ಹೆಂಗ್ ಕಟ್ತೀರಂದ್ರೆ, ನಾವು ಹೊಟ್ಟೆಗಿಲ್ಲ ಅಂದ್ರೆ ಟ್ಯಾಕ್ಸ್ಗಳು ಕಟ್ತೀರಿ, ಒಂದ್ ಬೆಂಕಿ ಪಟ್ಟಣ ತಗೊಂಡ್ರು ಟ್ಯಾಕ್ಸ್ ಕಟ್ಟಬೇಕು, ಅದ್ರಲ್ಲಿ ಬರೋ ಸಂಬಳ ನೀವು ತಿನ್ನೋದಲ್ವಾ ಸರ್? ಸರ್ ಈಗ ಹಂಗಾಗಿ ನೀವು ಮಾಡ್ತಾ ಇರೋ ಕೆಲಸ ಸರಿ ಇದೆಯಾ?
ಹೇಳಿ ಹೇಳಿ ಸರ್, ಹೇಳಿ ಸರ್.
ನೀವು ಸಂಬಳ ತಗೊಂಡೋದಕ್ಕೆ ಕೆಲಸ ಮಾಡ್ತಾ ಇದ್ದೀರಾ, ಯಾರೋ ಹಾಕ್ಬಿಟ್ಟು.
ಸರ್, ನಾವು ನಾವು ಕ್ರಮ ಕೈಗೊಳ್ಳಿ ಅಂದ್ಬಿಟ್ಟು ನಾವು ಸ್ಟೇಷನ್ಗೆಲ್ಲ ಲೆಟರ್ ಕೊಟ್ಟಿದ್ದೀವಿ
ಹ್ಮ್ ಸರ್ ಕ್ರಮ ಅವ್ರು ಜರುಗಿಸಲ್ಲ ಸರ್, ತಿರ್ಗಾದ್ ನನ್ಗೆ ಹೇಳಕ್ ಬರಬೇಡಿ, ಕ್ರಮ ನೀವು ಜರುಗಿಸ್ಬೇಕು. ನಿಮಗೆ ಸಪೋರ್ಟ್ಗೆ ಪೊಲೀಸ್ನ ತಗೊಬೇಕು, ನಿಮಗೆ ಪ್ರೊಡಕ್ಷನ್ ಮಾತ್ರ ನೀವು ಅಂದ್ರೆ ನಿಮ್ಮ ನೋಡಿ ಸರ್, ನಿಮ್ಮ ಮೇಲೆ ಯಾರು ಈಗ ಜನ ಇರಿ ಸರ್, ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಪ್ಲೀಸ್ ಸರ್,
ಸರ್. ಸರ್, ಈಗ ನಾವು ಸರ್, ಈಗ ಅದನ್ನ ತೆಗಿಯಕ್ಕೆ ಕಂಟ್ರಾಕ್ಟ್ ಈಗ ನಿಮ್ಗೆ ಎಕ್ಸ್ಟ್ರಾ ಪೇಮೆಂಟ್ ಯಾರು ಕೊಡ್ತಾರೆ ಸರ್ ಅಂತ ಅವ್ರು ಇದ್ ಮಾಡ್ತಾರೆ ಸರ್ ಈಗ.
ಸರ್ ಒಂದು ಸೆಕೆಂಡ್ ಸರ್, ಒಂದ್ ಸೆಕೆಂಡ್, ನಾವಿಬ್ರು ಮಾತಾಡೋಣ ಸರ್.
ಸರ್ ಹ್ಮ್ ಹೇಳಿ ಸರ್.
ಈಗ ನಾನು ಹೇಳೋದು, ನೀವು ನಿಮ್ಮ ರೋಡಲ್ಲಿ ಅವ್ರು ಹಾಕಿರೋದ್ರಿಂದ ನೀವು ಪೊಲೀಸ್ ಅವ್ರಿಗೆ ಫೋನ್ ಮಾಡಿ ಅವ್ರ ಮೇಲೆ ನೀವು ಎಫ್ ಐ ಆರ್ ಮಾಡಿಸ್ಬೋದು. ಆಮೇಲೆ ತೆರವುಗೊಳಿಸೋದಕ್ಕೆ ನೀವು ಬಂದು ನಮ್ಮ ಜೊತೆಲಿ ನಿಂತ್ಕೊಳ್ಳಿ ಸ್ವಾಮಿ ಅಂತ ಕೇಳ್ಬೋದು ಅಷ್ಟೇ ನೀವು. ಅದು ಬಿಟ್ಟು ಅವ್ರು ತೆರವುಗೊಳಿಸಿಲ್ಲ ಅಂದ್ರೆ ಪೊಲೀಸ್ ಅವ್ರು ಯಾಕೆ ತೆರವುಗೊಳಿಸ್ತಾರೆ?
ಸರ್ ಈಗ ಸರ್ ಈಗ ಅದನ್ನು
ಹ್ಮ್ ಹೇಳಿ ಸರ್.
ಕಂಟ್ರಾಕ್ಟ್ ಈಗ ನಾವು ನಾವು ನಮ್ಗೆ ಯಾವ ತರ ಇದ್ ಮಾಡ್ತೀವಿ, ಪೇಮೆಂಟ್ ಮಾಡ್ತೀವಿ ಅಂತ ಇದ್ ಮಾಡ್ತಾರೆ ಅವರು.
ಸರ್ ಪೇಮೆಂಟ್ ಅಲ್ಲ ಸರ್, ನೀವು ಹಾಕೋವಾಗ ಏನ್ ಮಾಡ್ತಾ ಇದ್ರಿ? ನಿದ್ದೆ ಹೋಗ್ತಾ ಇದ್ರಾ ನೀವು? ಇಷ್ಟು ಜನ ಸರ್ ಈಗ ಏನ್ ಹೇಳ್ತಾ ಇಲ್ಲಿ ಸರ್, ಹೇಳಿ ಸರ್.
ಇಲ್ಲ ಸರ್, ನೈಟ್ ನೈಟ್ ಹಾಕ್ಬಿಟ್ಟಿರ್ತಾರೆ ಸರ್, ನೈಟ್ ನೈಟ್ ಅಲ್ಲೇ ನೈಟ್ ನೈಟ್ ಒಂದೇ ದಿನದಲ್ಲಿ ನೈಟ್.
ಹೌದೌದು ಹೌದು ಸರ್, ಒಂದ್ ನಿಮಿಷ ಹೇಳ್ತೀನಿ sir. A E A double E cheap ತುಂಬ ಸಂಬಳ ಬರುತ್ತೆ, ಹಾಕೊಂತಾರೆ, ಗಿಂಬಳ ಬರ್ತದೆ, ಎಲ್ಲಾರ್ಗು ಗಿಂಬಳ ಸಂಬಳ ಬರುತ್ತೆ, ಜೋಬ್ಗೆ ಹಾಕೊಂಡು ತುಂಬ್ಕೊಂಡು ಕೂತ್ಕೊಂತಾರೆ. ಇಲ್ಲಿ ಸಾರ್ವಜನಿಕರು ಈ ದಿನ ನೀವು ನಂಬ್ತೀರೋ ಬಿಡ್ತೀರೋ, ಸಾರ್ವಜನಿಕರು ಒಂದು ಕಾರ್ ಮೇಲೆ ಬಿದ್ದಿದೆ ಬೋರ್ಡ್, ಗೊತ್ತಾಗಿದೆ ತಮ್ಗೆ?
ಏನ್ ಸರ್?
ಇವತ್ತು ಗಾಳಿಗೆ ಮಳೆಗೆ ಒಂದು ಒಂದು ಕಾರ್ ಮೇಲೆ, ಕೆಟ್ಟ ಕಾಲ್ ಕಾರ್ ಮೇಲೆ ಬಿದ್ದಿದೆ.
ಹೌದು ಸರ್, ಎಲ್ಲಿ ಸರ್?
ಅದೇ ನಿಮ್ಗೆ ಅತ್ತಿಬೆಲೆಯಿಂದ ಸರ್ಜಾಪುರ ಬಿದರಗುಪ್ಪೆ ಹತ್ರ ಬಿದ್ದಿದೆ. ನೀವು ಇಲ್ಲಿ ಇಷ್ಟೊಂದು ನಾನೀಗ ಇದ್ರ ಬಗ್ಗೆ ಕೆ ಆರ್ ಎಸ್ ಪಾರ್ಟಿ ಇದ್ರ ಬಗ್ಗೆ ನಿಮ್ಗೆ ಸುಮ ಹಲವು ಬಾರಿ ಮನವಿಗಳು ಕೊಟ್ಟಿದೆ, ಆದ್ರೂ ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಯಾಕೆ? ನಿಮ್ಗೆ ಅದ್ರಲ್ಲಿ ಏನು ನಿಮ್ಗೆ ಗಿಂಬ್ಳ ಇಲ್ವಾ? ಬೋರ್ಡ್ಗಳಲ್ಲಿ ಗಿಂಬ್ಳ ಇಲ್ದಿರ ಮಾಡ್ತೀರಾ?
ಸರ್ ಪೇಮೆಂಟ್ ಯಾವುದೇ ಕಾರಣಕ್ಕೂ ನಾವು ಅದು ನಾವು
ಗಿಂಬ್ಳ ಇಲ್ಲ ಅಂದ್ರೆ ಯಾಕೆ ಸರ್ ಸಾರ್ವಜನಿಕ ರೋಡಲ್ಲಿ ಯಾರೋ ಒಬ್ಬ
ಸರ್ ನಾವು ಅದನ್ನ ತೆಗ್ದು ಇದ್ ಮಾಡಿ ಅಂತ ಅಂದ್ಬಿಟ್ಟು ನಾವು ಸುಮಾರು ಲೆಟರ್ ಬರ್ದಿದ್ದೀವಿ ಸರ್.
ಸರ್ ಒಂದೇ ಸೆಕೆಂಡ್ ಸರ್, ನಿಮ್ ರೋಡ್ ಇನ್ನ ಫಿನಿಶಿಂಗೇ ಆಗಿಲ್ಲ. ಅತ್ತಿಬೆಲೆಯಿಂದ ಸರ್ಜಾಪುರ ರೋಡ್ ಕರೆಕ್ಟಾ ಸರ್? ಫೈನಲ್ ಆಗಿಲ್ಲ road sir.
Final final
Final ನಿಮ್ ರೋಡು ಏನಿದೆ ಪಟ್ಟೆಗಳಾಕಿ ಅದೆಲ್ಲ ಇನ್ನ ಫೈನಲ್ ಆಗಿಲ್ಲ, ಕರೆಕ್ಟಾ ಸರ್? ಹಲೋ,
ಹಾ ಹೇಳಿ ಹೇಳಿ ಸರ್.
ಫೈನಲ್ ಆಗಿಲ್ವಲ್ಲ ಸರ್?
ಹೌದು ಸರ್.
ಫೈನಲ್ ಆಗದಿದ್ ಮುಂಚೆನೆ ಅಷ್ಟು ದೊಡ್ಡ ರೋಡ್ ನಿಮ್ಮ ಮೀಡಿಯೇಟರ್ಗಳಲ್ಲಿ ಬಂದು ಹಾಕಿ ರೋ ಮೀಡಿಯೇಟರ್ ಕಿತ್ತಾಕಿ ಎಲ್ಲ ಫೋಟೋಸ್ ನನ್ನ ಹತ್ರ ಇದೆ, ಕಿತ್ತಾಕಿ ಹಾಕಿದ್ರು ಯಾಕೆ ನೀವು ಅದ್ರ ಮೇಲೆ ಮುದು ಧೋರಣೆ ತೋರಿಸ್ತಾ ಇದ್ದೀರಾ?
ಸರ್, ನಾವು ವಿತ್ ಫೋಟೋ ಸಮೇತನು ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತಾನು ನಾವು ಲೆಟರ್
ಹ್ಮ್ ಸರ್, ಕ್ರಮ ತಗೊಳಕ್ ಬರಲ್ಲ ಸರ್. ತಿರ್ಗಾ ನೀವು ಅದ್ ಹೇಳಕ್ ಬರಬೇಡಿ, ಕಿವಿಯಲ್ಲಿ ಹೂವು ಇಡಕ್ ಬರಬೇಡಿ. ನನ್ಗೆ ಗೊತ್ತಿದೆ ಕಾನೂನು. ನಾನು ಇದನ್ನೆಲ್ಲ ಕಾನೂನು ತಿಳ್ಕೊಂಡೆ ಪಿ ಡಬ್ಲ್ಯೂ ಅಲ್ಲಿ ನಿಮ್ಗೆ ಗೊತ್ತೋ ಗೊತ್ತಿಲ್ವೋ, ಕೆ ಆರ್ ಎಸ್ ಪಾರ್ಟಿ ಕಡೆಯಿಂದ ಪಿ ಡಬ್ಲ್ಯೂ ರೋಡ್ಗಳಲ್ಲಿ ಎಲ್ಲಾ ಬೋರ್ಡ್ಗಳು ತೆರವುಗೊಳಿಸಬೇಕು ಅಂತ ಚೀಫ್ ಇಂಜಿ ಚೀಫ್ ಸೆಕ್ರೆಟರಿ ಆರ್ಡರ್ ಮಾಡಿ ಕಳ್ಸಿಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಇದನ್ನ ಹೆಂಗ್ ಬರುತ್ತೆ ಅಂದ್ರೆ ನೀವು ಖುದ್ದಾಗಿ ನಿಂತು ಲೋಕಲ್ ಬಾಡಿಯಲ್ಲಿ ಸಪೋರ್ಟ್ ತಗೊಂಡು ಪಂಚಾಯತಿಗಳ ಕಡೆಯಿಂದ ಪೊಲೀಸ್ ಪ್ರೊಡಕ್ಷನ್ ತಗೊಂಡು ನೀವು ಕಿತ್ತಾಕೊಂಡು ಸ್ಟೇಷನ್ ಕತೆ ಹೇಳ್ಬೇಡಿ ಸರ್. ನೀವು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಸ್ಟೇಷನ್ ನಿಮ್ಗೆ ಬರೀ ಸಪೋರ್ಟ್ಗೆ ಮಾತ್ರ ಬರ್ತಾರಷ್ಟೇ. ನಾನ್ ತಮ್ಮನ್ನು ಕೇಳ್ತಾ ಇರೋದು ತೆರವುಗೊಳಿಸಿ ಅಂತ. ನೀವು ಎಷ್ಟು ನಿಮ್ಮ ಮೇಲಧಿಕಾರಿಗಳಿಗೆ ಪತ್ರ ಬರ್ದಿರಾ? ಚೀಫ್ ಇಂಜಿನಿಯರ್ ಆಗಿರ್ಬೋದು ಹಾಗೂ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿರ್ಬೋದು, ಎಷ್ಟು ಪತ್ರ ಬರ್ದಿದ್ದೀರಾ?
ಬರ್ದಿದ್ದೀವಿ ಸರ್ ನಾವು ಚೀಫ್
ಯಾವಾಗ ನಾಳೆ ಬರೋಣವಾ ಸರ್ ಖುದ್ದಾಗಿ? ಯಾಕಂದ್ರೆ ನನ್ ನಿಮ್ಮ ಕಚೇರಿಗೆ ಬಂದು ನಾನೇ ನೀವು ನೋಡಿದ್ದೀರಾ, ನಿಮ್ಮ ಕಚೇರಿಯಲ್ಲಿ ನಾನು ಮಾತಾಡಿದ್ರೆ ನಾನು ಇವಾಗ ಏನು ಹೇಳ್ತಿದ್ದೀನೋ ಈ ವಿಡಿಯೋ ಹಾಕಿದ ತಕ್ಷಣನೇ
ಇಲ್ಲ, ಲೆಟರ್ ಬರ್ದಿದ್ದೀವಿ ಸರ್ ನಾವು ಚೀಫ್ ಚೀಫ್ ಇಂಜಿನಿಯರ್ಗೂ ಲೆಟರ್ ಬರ್ದಿದ್ದೀವಿ.
ಈಗ ನಿಮ್ಮ ಮೇಲೆ ನಾನು ಎಫ್ ಐ ಆರ್ ಮಾಡಿಸ್ಬೇಕು. ಯಾಕೆ ಅಂದರೆ ನಿಮ್ಮದೇ ಅಲ್ಲಿ ಲೋಪದೋಷ ಇರೋದು. ಹಂಗಾಗಿ ನಿಮ್ಮ ಮೇಲೆ ಅಲ್ಲಿರುವ ಗಾಡಿ ಅವ್ರಿಗೆ ನಾನು ಹೇಳಿದ್ದೀನಿ ಎಫ್ ಐ ಆರ್ ಹಾಕ್ಸ್ರಿ ಅವ್ರ ಮೇಲೆ ಅಂತ. ನಾನೇ ಖುದ್ದಾಗಿ ನಿಂತ್ಕೊಂಡು ಎಫ್ ಐ ಆರ್ ಮಾಡಿಸ್ತೀನಿ. ಅರ್ಥ? ಸಂಬಳ ಇಟ್ಕೊಂಡು ಸಂಬಳ ಕೊಟ್ಟು ಇಟ್ಕೊಂಡಿರೋದು ನಾವೆಲ್ಲ, ನೋಡ್ಕೊಳ್ಳಿ ಅಂತ ಕೊಟ್ಟಿರೋದು ನಿಮಗೆ. ಇದ್ರಲ್ಲಿ ಎರಡು ಡಿಪಾರ್ಟ್ಮೆಂಟ್ ಮಾಡಿದ್ರಿ, ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಇನ್ನೊಂದು ಚೇರ್ಮನ್ ಇರಲಿ ಅಂತ ಅದಕ್ಕೆ ಸಪರೇಟ್ ಮಾಡ್ಕೊಂಡ್ರಿ, ನಿಮ್ದೊಂದು ಡಿಪಾರ್ಟ್ಮೆಂಟ್ ಮಾಡ್ರಿ, ಪಿ ಡಬ್ಲ್ಯೂ ಒಂದು ಡಿಪಾರ್ಟ್ಮೆಂಟ್ ಮಾಡಿದ್ರು. ಸಾಹೇಬ್ರು ಇನ್ನೇನಕ್ಕೋಗಿಲ್ವಾ? ಇಷ್ಟೇ ಹೇಳಿ ಸರ್, ನನ್ನ ಹೆಸರು ಮಹೇಶ್ ರೆಡ್ಡಿ. ಇನ್ನೊಂದ್ಸತಿ ಕ್ಯಾಪ್ಕರ್ ಮಾಡ್ಕೊಳ್ಳಿ. ನಿಮ್ಮ ಅಧಿಕಾರಿಗಳು ನಿದ್ದೆ ಹೋಗೋದಕ್ಕೆಲ್ಲ ನಾವು ಸಂಬಳ ಕೊಡ್ತಾ ಇರೋದು, ನಾವೆಲ್ಲ ತೆರಿಗೆ ಕಟ್ತಾ ಇರೋದು ನಿಮ್ಗೆ. ಏಳು ಮಕ್ಕಳು ತೆರಿಗೆ ಮಾಡಿಟ್ಟವ್ರೆ ಗೌರ್ಮೆಂಟ್ ಅಲ್ಲಿ. ನೀವು ಸಂಬಳಗಳು ತಗೊಂಡು, ಗಿಂಬ್ಳಗಳು ತಗೊಂಡು, ಕಾರ್ಗಳು ತಗೊಂಡು, ಡ್ರೈವರ್ಗಳು ತಗೊಂಡು ಏನ್ ನಿದ್ದೆ ಮಾಡ್ತಾ ಇದ್ದೀರಾ? ನೂರಾರು ಬೋರ್ಡ್ಗಳು ಹಾಕಿದ್ದಾರೆ ಆನೇಕಲ್ ತಾಲೂಕಲ್ಲಿ. ಫಸ್ಟ್ ನೀವು ಸರ್, ನಿಮ್ಮ ಸರ್ ಈಗ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಡಿಪಾರ್ಟ್ಮೆಂಟ್ ಈ ಕೂಡಲೇ ಎಚ್ಚೆತ್ಕೊಂಡು ಆ ಈ ಕೂಡಲೇ ಆ ಬೋರ್ಡ್ಗಳು ಯಾರಿದೆಯೋ ಆ ನೀವು ಕಿತ್ತಾಕ್ಬೇಕು.
ಕಿತ್ತಾಕಿ ಕ್ರಮ ಮಾಡ್ತೀವಿ ಸರ್. ಮಾಡ್ತೀವಿ ಸರ್.
ಕ್ರಮ ಬೇಡ, ನೀವು ನಿಂತ್ಕೊಂಡು ಇಟ್ಯಾಚ್ ಇಟ್ಕೊಂಡು ಕಿತ್ತಾಕ್ಬೇಕು.
ಕಿತ್ತಾಕ್ ಕಿತ್ತಾಕ್ತೀವಿ ಸರ್. ಸರಿ ಸರ್, ಕಿತ್ತಾಕ್ಸಿ.
K R D C L ಅಲ್ಲಿ ಕತ್ತೆ ಮೇಯ್ಸಕ್ಕೆಲ್ಲ ಅಧಿಕಾರಿಗಳಿರೋದು, ಕೆಲಸ ಮಾಡೋದಕ್ಕೆ ಅನ್ನೋದು ಪ್ರೂವ್ ಮಾಡ್ಬೇಕು ನಮ್ಗೆ. ಇದನ್ನ ಯಾಕೆ ಈ ರುಫಲ್ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಫ್ಯಾಮಿಲಿ ಏನನ್ನ ಆದ್ರೆ ಇವಾಗ ನೀವು ನೀವು ಹೊಣೆದಾರ ಸರ್, ನೀವು ಕೊಡ್ತೀರಾ ಅವ್ರಿಗೆ?
ಯಾರನ್ನ ಒಂದು ಪ್ರಾಣ ಹೋದ್ರೆ ನೀವು ಕೊಡ್ತೀರಾ ಸರ್ ವಾಪಸ್ಸು? ದಯವಿಟ್ಟು ಸರ್, ನಿಮ್ಗೆ ಇವಾಗ ಎಚ್ಚರಿಕೆ ಅನ್ಕೊಳ್ಳಿ, ಪರವಾಗಿಲ್ಲ. ಎಚ್ಚರಿಕೆ ಗಂಟೆ ಅನ್ಕೊಳ್ಳಿ, ಪರವಾಗಿಲ್ಲ. ಈ ಕೂಡಲೇ ನೀವು ಎಚ್ಚೆತ್ತು ಕೆಲಸ ಮಾಡಬೇಕು. ನಿಮ್ ಚೀಫ್ ಇಂಜಿನಿಯರ್ ಎ ಸಿ ಅಲ್ಲಿ ಕೂತ್ಕೊಂಡದಕ್ಕೆಲ್ಲ ಇರೋದು, ಬರಕ್ ಹೇಳಿ ಫೀಲ್ಡ್ಗೆ. ಯಾಕೆ ತಿಂಗಳು ತಿಂಗಳು ಗಿಮ್ಳ ಬರ್ತದೆ ಅಂತ ಕೂತ್ಕೊಂಡಿದಾರಂತ? ಬರಕ್ ಹೇಳಿ ಫಸ್ಟ್ ಬೀದಿಗೆ, ಸಾರ್ವಜನಿಕರು ನೋಡ್ತಾ ಇದ್ದಾರೆ. ಈ ಕೂಡಲೇ ಹತ್ತು ಬೆಲೆಯಿಂದ ನಿಮ್ಮ ನಿಮ್ಮದು ಎಷ್ಟು ರೋಡ್ ಬರ್ತಾ, ರೋಡ್ಗಳಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಇರಬಾರ್ದು. ಯಾರಪ್ಪಂದು ಸರ್ ರೋಡ್ಗಳು? ಸಾರ್ವಜನಿಕ ರೋಡ್ಗಳಲ್ಲಿ ನೀವು ಹಾಕ್ಬಿಟ್ಟು ನೀವು ಗಿಂಬ್ಳಗಳು ತಗೊಂಡು ಆರಾಮಾಗಿ ಮನೆಗಳು ಕೂತ್ಕೊಂಡದಕ್ಕೆಲ್ಲ ಇರೋದು. ಕೆಲಸ ಮಾಡೋದಕ್ಕೆ ನಿಮ್ಗೆ ಸಂಬಳ ಕೊಡೋದು ನಾವೆಲ್ಲ ತೆರಿಗೆ ಕೊಟ್ಟು. ದಯವಿಟ್ಟು ಹೇಳಿ, ನಾನು ಮಹೇಶ್ ರೆಡ್ಡಿ ಅಂತ ಮಾತಾಡಿದ್ದು. ಇವ್ರಿಗೆ ಈ ಈ ಕೂಡಲೇ ನಿಮ್ಮ ಚೀಫ್ ಇಂಜಿನಿಯರ್ಗೆ ನನಗೆ ನಿಮ್ಮ ಚೀಫ್ ಇಂಜಿನಿಯರ್ ನಂಬರ್ ಹಾಕಿ, ನಾನು ಮಾತಾಡ್ತೀನಿ. ಪ್ಲೀಸ್ ಸರ್, ಪ್ಲೀಸ್ ಹೇಳಿ ನನಗೆ ಅದನ್ನ ನಂಬರ್ ಹಾಕಿ ಸರ್.
ಎಕ್ಸಿಕ್ಯೂಟಿವ್ ನಂಬರ್ ಕೊಡ್ತೀನಿ.
ನಂಬರ್ ಕಳ್ಸ್ಕೊಡಿ ಸರ್ ದಯವಿಟ್ಟು, ಅವ್ರಿಗೂ ಮಾತಾಡ್ತೀನಿ.
ಎಕ್ಸಿಕ್ಯೂಟಿವ್ ಕೊಡ್ತೀನಿ ಬಿಡಿ ಸರ್.
ಹಾಂ, ಕಳ್ಸ್ಕೊಡಿ ಸರ್, ಚೀಫ್ ಇಂಜಿನಿಯರ್ ಪ್ಲೀಸ್ ಕಳ್ಸ್ಕೊಡಿ.
ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಕೊಡ್ತೀವಿ ಸರ್.
ಹಾಂ, ಈಗ ವಿಡಿಯೋಗಳು ಹಾಕಿ ಹಾಕ್ತೀನಿ. ಆ ಗಾಡಿ ಮೇಲೆ ಬಿದ್ದಿರೋದು, ಆ ಗಾಡಿ ಡ್ಯಾಮೇಜ್ ಆಗಿರೋದು, ಆ ವ್ಯಕ್ತಿಗಳಿಗೆ ಡ್ಯಾಮೇಜ್ ಆಗಿರೋ ವಿಡಿಯೋನು ಹಾಕ್ತೀನಿ ನೋಡಿ, ದಯವಿಟ್ಟು ನೋಡಿ. K R S party Anekal ಪೇಜಲ್ಲಿ ಓಡ್ತಾ ಇದೆ ನೋಡಿ. ಇದು ವೀಕ್ಷಕರೇ, ಈಗ ಅಧಿಕಾರಿಗಳ ಎ ಡಬಲ್ ಇ ಮಾತಾಡಿದ್ ನೋಡಿದ್ರಿ. ಈಗ K K R D C L A double E ಮಾತಾಡಿದ್ದು. ನೆಟ್ವರ್ಕ್ ಅಭಾವ ಇರೋದ್ರಿಂದ ನಾನು ಆಚೆ ಬಂದು ಮಾತಾಡ್ತಾ ಇದ್ದೀನಿ ನೋಡಿ. ಈ ಮಟ್ಟಕ್ಕೆ ಭ್ರಷ್ಟಾಚಾರ, ಈ ದುಡ್ಡಿನ ಆಮೋಸ, ಆ ದುಡ್ಡಿಗೆ ಹಿಂದೆ ಬಿದ್ದು ಅಧಿಕಾರಿಗಳಿಗೆ ಪ್ರಾಣಕ್ಕೆ ಬೆಲೆ ಇಲ್ದಿರಾಗಿದೆ ನಮ್ಮ ಕರ್ನಾಟಕದಲ್ಲಿ. ಈ ದುಡ್ಡು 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 ಅದೇನು ಅದೇ ಮೇಲೆ ಹಾಕೊಂಡು ಸಾಯ್ತಾರೋ ಗೊತ್ತಿಲ್ಲ. ಅದಕ್ಕೆ ಈಗ ಪಾಪ ಒಂದು ಫ್ಯಾಮಿಲಿ ಏನೋ ಅವರು ಕೆಲಸದ ನಿಮಿತ್ತ ಚಂದ ಸರ್ಜಾಪುರದಿಂದ ಅತ್ತಿಪಲ್ಲಿ ಕಡೆ ಬರ್ತಾ ಇರ್ತಾರೆ. ಅವ್ರ ಮೇಲೆ ಹೋಗ್ತಾ ಇರೋ ಗಾಡಿ ಮೇಲೆ ಬಿದ್ದು ಅವರು ಪಾಪ ಅವ್ರು ನೋಡಿ ಇದ್ರ ಹಿಂದೆ ಹಾಕ್ತೀನಿ ಕೆ ಆರ್ ಎಸ್ ಅಲ್ಲಿ ಯಾವ ಮಟ್ಟಕ್ಕೆ ಅಧಿಕಾರಿಗಳು ಭ್ರಷ್ಟಾಚಾರದಿಂದ ಹಿಂಗೆ ಆಗ್ತಾ ಇದೆ ಅನ್ನೋದಕ್ಕೆ ನೀವೇ ಎಚ್ಚೆತ್ಕೊಳ್ಳಿ. ಯಾವುದೇ ರೋಡ್ಗಳಲ್ಲಿ ಬೋರ್ಡ್ಗೆ ಯಾವುದೇ ಪರ್ಮಿಷನ್ ಇರೋದಿಲ್ಲ. ಇವರು ಈ ಅಧಿಕಾರಿಗಳು ಮತ್ತು ಇಲ್ಲಿ ಯಾರು ಬೋರ್ಡ್ ಮಾಲೀಕರು ಇರ್ತಾರೋ ಇವರಿಬ್ಬರ ಮಧ್ಯವರ್ತಿಗಳೆಲ್ಲ, ಅಂದ್ರೆ ಸೆಂಟ್ರಲ್ಲಿ ಇವರ ದುಡ್ಡಿನ ವ್ಯವಹಾರಕ್ಕೆ ಈ ಸಾರ್ವಜನಿಕರು, ಅಮಾಯಕರು, ಬಡಪಾಯಿಗಳು ಸಾಯ್ತಾರೆ ನಾವೆಲ್ಲಾನು. ಹಂಗಾಗಿ ನೀವು ಎಚ್ಚೆತ್ತು ಇದನ್ನ ಕೇಳೋ ಅಧಿಕಾರ ನಮಗಿದೆ, ಬೇರೆಯವ್ರಿಗಿಲ್ಲ. ದಯವಿಟ್ಟು ಎಚ್ಚೆತ್ತು ಕೇಳಿ. ಇಂಥ ಬಂಡಾಧಿಕಾರಿಗಳನ್ನ ಹೊಡೆದು ಹೊರಡಿಸ್ಬೇಕು. ಇಂಥ ಅಧಿಕಾರಿಗಳು ನಮಗೆ ಬೇಡ, ನಾವು ಯಾಕೆ ಸಂಬಳ ಕೊಟ್ಟು ಇಟ್ಕೊಬೇಕು ಹಂಗಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಹೇಳ್ತೀನಿ ನೋಡಿ ವೀಕ್ಷಕರೇ. ನಮ್ಮ ಆನೇಕಲ್ ತಾಲೂಕಲ್ಲ, ಇಡೀ ಎಲ್ಲೆಲ್ಲಿ ಮಾದೇಪುರ ಕ್ಷೇತ್ರ ಮತ್ತೆ ಆನೇಕಲ್ ತಾಲೂಕು ಮಾತ್ರ ನಾನು ಈ ಎರಡಕ್ಕೆ ಮಾತ್ರ ಪತ್ರ ಬರೆದಿದ್ದೀನಿ ಕೆ ಆರ್ ಎಸ್ ಕಡೆಯಿಂದ, ಈ ಅಕ್ರಮ ಬೋರ್ಡ್ಗಳನ್ನ ಈ ಕೂಡಲೇ ತೆರಗಿಸ್ ತೆರವುಗೊಳಿಸ್ಬೇಕು ಅಂತ. ಇದಕ್ಕೆ ನನಗೆ ಬೆದರಿಕೆ ಕಾಲುಗಳು ಇನ್ನೊಂದು ಇನ್ನೊಂದು ಎಲ್ಲ ಬಂದೇ ಆಗಿದೆ. ಅದಕ್ಕೆ ಯಾವುದಕ್ಕೂ ಬೆದರೋದಿಲ್ಲ ನಮ್ಮ ಕೆ ಆರ್ ಎಸ್ ಪಾರ್ಟಿ ಹೆಂಗೆ ಅಂತ ನಿಮಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಿಗೂ ತಿಳಿಸ್ತೀನಿ, ತಿಳಿಸಿ ಯಾವ ಮಟ್ಟಕ್ಕೆ ಆಗ್ತಾ ಇದೆ ಇದೆಲ್ಲ, ಇದನ್ನ ಸಂಪೂರ್ಣ ಮಾಹಿತಿ ನನ್ನ ಪ ಪತ್ರಗಳು ಏನೇನು ಬರೆದಿದ್ದೀನಿ ಅವ್ರಿಗೆ ತಿಳಿಸಿ ಮುಂದಿನ ರೀತಿಯಲ್ಲಿ ಯಾವ ತರ ಹೋರಾಟ ಮಾಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರನ್ನ ಮತ್ತು ನಮ್ಮ ಪಕ್ಷದ ಮುಖಂಡರನ್ನ ಕೇಳಿ ಮಾಡೋಣ ಅಂತ ಹೇಳ್ತಾ, ಪ್ರತಿಯೊಬ್ಬರು ನೀವೆಲ್ಲ ನಾನು ಯಾವ ಥರ ಪ್ರಶ್ನೆ ಮಾಡ್ದೆ ನಿಮಗೆ ಮಾಡೋ ಹಕ್ಕಿದೆ, ದಯವಿಟ್ಟು ಕೇಳಿ ಇವ್ರನ್ನ ಅಧಿಕಾರಿಗಳನ್ನ ದಂಡಿಸಿ ಇವ್ರನ್ನೆಲ್ಲ ಕಿತ್ತಾಕ್ಸೋದು ನಮ್ಮ ಕರ್ತವ್ಯ ಅಂತ ಹೇಳ್ತಾ, ಇಂಥ ಬಂಡ ಅಧಿಕಾರಿಗಳನ್ನ ನಾವು ಆದಷ್ಟು ಬೇಗ ಒಡೆದು ಓಡಿಸ್ಬೇಕು. ಇಂಥ ಓಡಿಸೋದಂದ್ರೆ ಒಡೆದು ಅವ್ರ ಅಂದ್ರೆ ಒಡೆದಂದ್ರೆ ಕೈಯ ಇದು ಮಾಡೋದಲ್ಲ, ನಮ್ಮ ಮಾತಿನ ಮುಖಾಂತರ ನಿಮ್ಗೆ ನಾವೇ ಸಂಬಳ ಕೊಡೋದು, ದಯವಿಟ್ಟು ಕೆಲಸ ಮಾಡಿ ಅಂತ ನಮ್ಮ ಅವ್ರಿಗೆ ನಾವು ಕೆಲಸ ಮಾಡಿಸ್ಬೇಕು. ಕೆಲಸ ಮಾಡಿಸಿ ಇಂಥ ಅಕ್ರಮ ಬೋರ್ಡುಗಳು ಮತ್ತು ಏನೇನಿದೆ ರಸ್ತೆ ಬದಿಗಳಲ್ಲಿ ಡ್ಯಾಮೇಜ್ ಆಗಿರೋದು ಮತ್ತು ಯಾವ್ಯಾವ ಡಿವೈಡ್ಗಳು ಏನಾಗುತ್ತೆ ಅಂದ್ರೆ, ಈಗ ನನ್ನ ಪ್ರಭಾವಕ್ಕೆ ಒಂದು ಡಿವೈಡ್ ಬಿಡೋದು, ನಿಮ್ಮ ಪ್ರಭಾವಕ್ಕೆ ಒಂದು ಡಿವೈಡರ್ ಬಿಡೋದು, ಈ ತರ ತುಂಬಾ ಅಕ್ರಮಗಳು ನಡೀತವೆ. ಇದಕ್ಕೆಲ್ಲಾನು ಕಡಿವಾಣ ಹಾಕ್ಬೇಕಂದ್ರೆ ಪ್ರತಿ ಒಬ್ಬರು ಕೇಳೋದಕ್ಕೆ ಪ್ರಶ್ನೆ ಮಾಡೋದಕ್ಕೆ ಶುರು ಆದ್ರೆ ಈ ಅಧಿಕಾರಿಗಳಿಗೆ ಭಯ ಬರುತ್ತೆ ಹೊರತು ಇಲ್ಲದಿದ್ರೆ ಯಾವುದೇ ರೀತಿ ಭಯ ಭಕ್ತಿ ಅನ್ನೋದು ಇವ್ರಿಗೆ ಇಲ್ವೇ ಇಲ್ಲ. ಅಧಿಕಾರಿಗಳ ಮೇಲೆಯಿಂದ I A S ಅಧಿಕಾರಿಯಿಂದ ಕೆಳಗಡೆ ಎ ವರೆಗೂ ಎಲ್ಲ ಭ್ರಷ್ಟರಾಗಿ ಕೂತ್ಕೊಂಡಿದ್ದಾರೆ. ಅಧಿಕಾರಿಗಳ ಭ್ರಷ್ಟತನ ನೋಡಕ್ ಆಗ್ತಾ ಇಲ್ಲ. ಈ ಪಿ ಡಬ್ಲ್ಯೂ ಡಿ ಮತ್ತು ಈ ಈ ಡಿಪಾರ್ಟ್ಮೆಂಟ್ ಎರಡು ಡಿಪಾರ್ಟ್ಮೆಂಟ್ಗಳಲ್ಲಿ ದುಡ್ಡಿದೆ ಅಂತ ದುಡ್ಡಿನ ಜಾತ್ರೆಗಳ ತರ ಚೆಲ್ತಾರೆ. ಯಾವ ತರ ಅಂದ್ರೆ ಜಾತ್ರೆಯಲ್ಲಿ ನಾವು ದುಡ್ಡು ಚೆಲ್ತಿರೋ ಆದ್ರೆ ಮಾಮೂಲಿ ದುಡ್ಡಿನ ಚೆಲ್ಲಾಟ ಅನ್ನಲ್ವಾ, ಹಂಗೆ ಚೆಲ್ಲಾಟ ಮಾಡ್ಕೊಂಡಿವ್ರು ಯಾವುದಕ್ಕೂ ಅದು ನೋಡೋದಾಗ್ಲಿ ನೋಡಿ, ಇನ್ನ ರೋಡ್ ಫಿನಿಶಿಂಗ್ ಆಗಿಲ್ಲ, ಅವರೇ ಒಪ್ಕೊಂತಾ ಇದಾರೆ. K R D C L ಅಲ್ಲಿ ಇನ್ನ ರೋಡೇ ಫಿನಿಶಿಂಗ್ ಆಗಿಲ್ಲ. ಅತ್ತಪೆಲೆಯಿಂದ ಸಜ್ಜಾಪುರ ಆಲ್ರೆಡಿ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳು ರಾದಾಡಿಸ್ತವೆ. ಐನೂರು ಮೀಟ್ರಿಗೆ ಒಂದೊಂದು ರೀತಿಯಲ್ಲಿ ಹಾಕೊಂಡು ಹೋಗ್ತಾ ಇರ್ತಾರೆ. ಇವ್ರಿಗೆಲ್ಲ ಗೊತ್ತಿದ್ರು ಕೂಡ ಇವ್ರು ಕಣ್ಣು ಮುಚ್ಕೊಂಡು ಕೂತಿರೋದು ಇದು ಸಮಂಜಸ ಅಲ್ಲ. ದಯವಿಟ್ಟು ಎಲ್ಲರೂ ಪ್ರಶ್ನಿಸೋಣ, ಇಂಥ ಅಧಿಕಾರಿಗಳನ್ನ ನಿದ್ದೆ ಹೋಗ್ತಾ ಅಧಿಕಾರಿಗಳನ್ನ ಎಬ್ಸೋಣ, ಎಬ್ಬಿಸಿ ಕೆಲಸ ಮಾಡ್ಸೋಣ ಅಂತ ಹೇಳ್ತಾ ದಯವಿಟ್ಟು ನಾನು ಲೈವ್ ಮುಗಿಸ್ತಾ ಇದ್ದೀನಿ. ಇದಾದ ಮೇಲೆ ಇದೇ ಆನೇಕಲ್ ಪೇಜಲ್ಲಿ ಯಾವ್ಯಾವ ಬೋರ್ಡ್ಗಳು ಬಿದ್ದಿದೆಯೋ ಅದನ್ನ ವಿಡಿಯೋ ಮತ್ತು ಫೋಟೋಸ್ ಎರಡು ಇದು ಹಾಕ್ತೀನಿ. ಯಾಕಂದ್ರೆ ನಾನು ಹೋಗೋಕ್ಕಾಗಲಿಲ್ಲ, ಮಳೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಗಾಳಿ ಇತ್ತು. ಹಾಗಾಗಿ ಅಲ್ಲಿನ ನಮ್ಮ ಕಾರ್ಯಕರ್ತ ಸುನಿಲ್ ಅಂತ ಅವರು ಎಲ್ಲ ಕಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಅವ್ರಿಗೂ ಒಂದು ಧನ್ಯವಾದ ನಾನು ಹೇಳ್ತಾ, ಈ ಏನು ಈ ಭ್ರಷ್ಟಾಚಾರ ಇದೆ ಇದನ್ನ ತೊಲಗಿಸೋಣ ಅಂತ ಪ್ರತಿಯೊಬ್ಬರು ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಮಾತು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.